ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಮೇಲೆ ಮೂರನೇ ದಿನ ಸಹ ಸುಪ್ರೀಂ ಕೋರ್ಟ್ ಅಲ್ಲಿ ಕಂಟಿನ್ಯೂಸ್ ಆಗಿ ವಿಚಾರಣೆಯಾಗಿದೆ. ಯಾರೆಲ್ಲ ಈ ವಕ್ಫ್ ಗ್ಯಾಂಗ್ ನವರಿದ್ದಾರೆ, ಸುಮಾರು ಐದು ಜನ ವಕೀಲರನ್ನ ಅಪಾಯಿಂಟ್ ಮಾಡಿ ಹೋರಾಟ ಮಾಡ್ತಾ ಇದ್ದಾರೆ. ಇವ್ರು ಯಾರಿಂದಲೂ ಸಹ ಲಾಜಿಕ್, ತರ್ಕ, ತಥ್ಯ, ಸಾಲಿಡ್ ಪಾಯಿಂಟ್ ಗಳನ್ನ ಒಂದನ್ನೂ ಸಹ ಮುಂದಿಡೋದಕ್ಕೆ ಸಾಧ್ಯ ಆಗಿಲ್ಲ. ಯಾಕೆ ವಕ್ಫ್ ಬಿಲ್ ಅಮೆಂಡ್ಮೆಂಟ್ ಗೆ ಸ್ಟೇ ಕೊಡಬೇಕು ಅಂತ, ಅದು ಯಾಕೆ ಮುಸ್ಲಿಂ ವಿರೋಧಿಯಾಗಿದೆ ಅಂತ ಒಂದೇ ಒಂದು ಸಮಗ್ರ ಕಾರಣ ಕೊಡೋದಕ್ಕೂ ಯಶಸ್ಸಾಗಿಲ್ಲ ನೋಡಿ ಈ ಮಹಾನ್ ವಕ್ಫ್ ಗ್ಯಾಂಗಿನ ವಕೀಲರಿಂದ. ಐದಕ್ಕೈದು ಜನ ವಕ್ಫ್ ಗ್ಯಾಂಗ್ ನ ವಕೀಲರು ಏನ್ ಹೇಳ್ತಾ ಇದ್ರು, ಇದು ಕಾನ್ಸ್ಟಿಟ್ಯೂಷನ್ಗೆ ವಿರುದ್ಧವಾಗಿದೆ, ಮುಸಲ್ಮಾನರ ಹಕ್ಕುಗಳನ್ನ ಕಿತ್ತುಕೊಳ್ಳಲಾಗ್ತಾ ಇದೆ, ಆಸ್ತಿ ಪಾಸ್ತಿಗಳನ್ನ ಕಿತ್ತುಕೊಳ್ಳಲಾಗ್ತಾ ಇದೆ, ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆ ಉಂಟು ಮಾಡಲಾಗ್ತಾ ಇದೆ ಅಂತೆಲ್ಲ ಅದೇ ಕ್ಯಾಸೆಟ್ನೇ ತಿರುಗಿಸಿ ಮುರುಗಿಸಿ ಹಾಕಿದ್ದೇ ಹಾಕಿದ್ದು. ವಕ್ಫ್ ವಿಚಾರಣೆಯ ಮೊದಲನೇ ದಿನನೇ ರಿಜಿಸ್ಟ್ರೇಷನ್ ವಿಚಾರ ಎತ್ತಿ ಮುಖಕ್ಕೆ ಮಹಾಮಂಗಳಾರತಿ ಎತ್ತಿಸ್ಕೊಂಡಿದ್ರು ಕಪಿಲ್ ಸಿಬಲ್. ಮತ್ತದೇ ರಿಜಿಸ್ಟ್ರೇಷನ್ ವಿಚಾರ ಎತ್ತಿದ್ರು ಇವತ್ತು ಕೂಡ. ಅಂದ್ರೆ ಅವರು ಸಮಯ ಸಂದರ್ಭಕ್ಕೆ ತಕ್ಕಂತೆ ಪ್ಲೇಟ್ ಹೇಗೆ ಚೇಂಜ್ ಮಾಡ್ಕೋತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ರಿಜಿಸ್ಟ್ರೇಷನ್ ಆಗದೆ ಇರೋದು ರಾಜ್ಯ ಸರ್ಕಾರಗಳು ಮಾಡಿರುವ ತಪ್ಪಂತೆ, ಅದರಲ್ಲಿ waqfboard ನ ತಪ್ಪೇನೂ ಇಲ್ಲವಂತೆ. ನೀವೇ ನೋಡಿ, ಇವ್ರು ಮಾಡೋ ವಾದದಲ್ಲಿ ಏನಾದ್ರೂ ಲಾಜಿಕ್ ಇದೆಯಾ? ನೀವು ಒಂದು ಪ್ರಾಪರ್ಟಿ ಅಥವಾ ಜಮೀನ ಪರ್ಚೇಸ್ ಮಾಡಿರ್ತೀರಾ, ಅದನ್ನ ನಿಮ್ಮ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವ ಜವಾಬ್ದಾರಿ ನಿಮ್ದು ತಾನೆ. ಆದ್ರೆ ಅದಕ್ಕೆ ರಾಜ್ಯ ಸರ್ಕಾರ ಹೊಣೆ ಅಂತ ಇವ್ರು ಹೇಳೋದು. ನೀವಿಲ್ಲಿ ಗಮನಿಸಬೇಕಾಗಿರೋದು, ಇದು ನಡೀತಾ ಬಂದಿರೋದು ಯಾವಾಗಿಂದ? ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ. ಎಲ್ಲೆಲ್ಲ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿತ್ತು ಅಲ್ಲೆಲ್ಲೂ ವಕ್ಫ್ ಆಸ್ತಿಗಳನ್ನ ರಿಜಿಸ್ಟ್ರೇಷನ್ ಮಾಡುವ ಕಾರ್ಯಕ್ಕೆ ಕೈಯೇ ಹಾಕಿಲ್ಲ. ಎಂತ ದೊಡ್ಡ ಷಡ್ಯಂತ್ರ ನೋಡಿ. ಬಿಜೆಪಿ ಅವರು ಅಧಿಕಾರಕ್ಕೆ ಬಂದಿರೋದಾದ್ರೂ ಇಪ್ಪತ್ ಇಪ್ಪತ್ತೈದು ವರ್ಷದ ಕೆಳಗೆ. ನಾನು ಹೇಳ್ತಾ ಇರೋದು ಸ್ಟೇಟ್ಗಳಲ್ಲಿ. ಅದಕ್ಕೂ ಮುಂಚೆ ಎಲ್ಲ ಕಡೆ ಕಾಂಗ್ರೆಸ್ಸೇ ತುಂಬಿತ್ತು ತಾನೆ, ಕಾಂಗ್ರೆಸ್ ಅಧಿಕಾರದಲ್ಲಿತ್ತು ತಾನೆ. ರಾಜ್ಯ ಸರ್ಕಾರಗಳು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ಅವ್ರದ್ದು ಜವಾಬ್ದಾರಿ ಅಂತಾರಲ್ಲ ಕಪಿಲ್ ಸಿಬಲ್, ಇವರದ್ದೇ ಕಾಂಗ್ರೆಸ್ ಸರ್ಕಾರಗಳು ಯಾಕೆ ಮಾಡಿಸ್ಲಿಲ್ಲ ಅಂತ ಯಾಕೆ ಹೇಳೋದಿಲ್ಲ? ಇವರೆಲ್ಲ ಏನಾದ್ರೂ ಮಾಡಿ ಇವತ್ತೇ ವಕ್ಫ್ ಅಮೆಂಡ್ಮೆಂಟ್ ಬಿಲ್ಗೆ ಸ್ಟೇ ತಂದು ಬಿಡಬೇಕು ಅಂತ ಷಡ್ಯಂತ್ರ ಮಾಡಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಇವರ ಆಸೆಗೆ ತಣ್ಣೀರೆರಚಿ ಡಿಸಿಷನ್ ನ ರಿಸರ್ವ್ ಇಟ್ಟಿದೆ. ಒಂದು ವೇಳೆ ಏನಾದ್ರೂ ಈ ಬಿಲ್ಗೆ ಸ್ಟೇ ಕೊಟ್ಟಿದ್ರೆ ಹಳೆಯ ಕಾನೂನೇ ಮುಂದುವರಿತಾ ಇತ್ತು. ಮತ್ತದೇ ರೀತಿ ಕೈ ಇಟ್ಟ ಜಮೀನೆಲ್ಲ ವಕ್ಫ್ದು ಅನ್ನೋದು. ಇದು ನೋಡಿ ಇವರ ಕಂಪ್ಲೀಟ್ ಷಡ್ಯಂತ್ರ. ಆರ್ಡರ್ ಯಾವತ್ತು ಬರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಆದ್ರೆ ಒಂದು ಕ್ಲಾರಿಟಿ ಅಂತೂ ಸುಪ್ರೀಂ ಕೋರ್ಟ್ ಇಂದ ಸಿಕ್ಕಿದೆ. ಸಿಜೆಐ ಈ ಬಗ್ಗೆ ಕ್ಲಾರಿಟಿ ಕೊಟ್ಟಿರೋದು, ಎಲ್ಲಿವರೆಗೂ ಈ ವಕ್ಫ್ ಗ್ಯಾಂಗ್ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ವಿರುದ್ಧ ಮಜಬೂತ್ ಆಗಿರೋ ಸ್ಟ್ರಾಂಗ್ ಆಗಿರೋ ಪಾಯಿಂಟ್ಸ್ ನ ಕೊಡೋದಿಲ್ವೋ ಅಲ್ಲಿಯವರೆಗೂ ನಾವು ಸ್ಟೇ ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಸಿಜೆಐ ಹೇಳಿರೋದು. ಸ್ಟ್ರಾಂಗ್ ಪಾಯಿಂಟ್ಸ್ ಇದ್ರೆ ಮಾತ್ರ ನಾವು ಬದಲಾವಣೆ ಸೂಚಿಸೋದಕ್ಕೆ ಅಥವಾ ಸ್ಟೇ ಕೊಡೋದಕ್ಕೆ ಬರೋದು. ಇಲ್ಲದೆ ಹೋದ್ರೆ ಕೇಂದ್ರ ಸರ್ಕಾರ ಶಾಸಕಾಂಗ ಮಾಡಿರ್ತಕ್ಕಂತಹ ಬಿಲ್ ನಲ್ಲಿ ಮೂಗು ತೂರ್ಸೋದಕ್ಕೆ ಬರೋದಿಲ್ಲ ಅಂತಾನೆ ಸಿಜೆಐ ಮತ್ತು ಸುಪ್ರೀಂ ಕೋರ್ಟ್ ಹೇಳಿರೋದು. ಇವ್ರು ಹೇಳ್ಬೇಕಾಗಿರೋ ಸ್ಟ್ರಾಂಗ್ ಪಾಯಿಂಟ್ಸ್ ಯಾವುದು? ವಕ್ಫ್ ಬಿಲ್ ಬರೋದ್ರಿಂದ ಧಾರ್ಮಿಕ ಆಚರಣೆ ಉಲ್ಲಂಘನೆ ಆಗುತ್ತೆ ಅನ್ನೋದು. ಇದನ್ನ ಆಲ್ರೆಡಿ ಸಿಜೆಐ ತಿರಸ್ಕಾರ ಮಾಡಿದ್ದಾರೆ, ವಕ್ಫ್ ಧಾರ್ಮಿಕ ಸಂಸ್ಥೆ ಅಲ್ಲ ಅಂತ. ಹ್ಯೂಮನ್ ರೈಟ್ಸ್ ನ ಉಲ್ಲಂಘನೆ ಆಗುತ್ತೆ ಅನ್ನೋದು ಒಂದು ಸ್ಟ್ರಾಂಗ್ ಪಾಯಿಂಟ್ ಆಗುತ್ತೆ. ಆದ್ರೆ ಸಂವಿಧಾನದ ಯಾವ ಸೆಕ್ಷನ್ ನಲ್ಲಿ ವಕ್ಫ್ ಬಿಲ್ ಹ್ಯೂಮನ್ ರೈಟ್ಸ್ ನ ಉಲ್ಲಂಘನೆ ಮಾಡುತ್ತೆ ಅನ್ನೋದರ ಬಗ್ಗೆ ವಾದ ಮಂಡನೆ ಮಾಡ್ಬೇಕಾಗತ್ತೆ. ಅದ್ಯಾವುದೂ ಇಲ್ಲ. ಇದನ್ನು ಪ್ರೂವ್ ಮಾಡೋದಕ್ಕಾಗ್ಲಿಲ್ಲ ಅವರಿಂದ.
ಇನ್ನೊಂದು ಮೌಲಿಕ ಅಧಿಕಾರಗಳ ಉಲ್ಲಂಘನೆ ಆಗುತ್ತೆ ಅಂತ ಹೇಳ್ಬೇಕಾಗತ್ತೆ. ಅದನ್ನು ಪ್ರೂವ್ ಮಾಡೋದಕ್ಕೆ ಆಗ್ಲಿಲ್ಲ ವಕ್ಫ್ ಗ್ಯಾಂಗ್ ಇಂದ. ಇದ್ಯಾವುದು ಉಲ್ಲಂಘನೆ ಆಗ್ತಾ ಇಲ್ಲ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಇಂದ ಅಂದ್ರೆ ಸ್ಟೇ ಎಲ್ಲಿಂದ ಕೊಡ್ತಾರೆ ನೀವೇ ಹೇಳಿ. ಕಪಿಲ್ ಸಿಬಲ್ ಯಾವ ರೀತಿ ತಾವೇ ತೋಡಿದ ಕೆಡ್ಡಕ್ಕೆ ಬೀಳ್ತಾ ಇದ್ದಾರೆ ಅನ್ನೋದಕ್ಕೆ ಎಕ್ಸ್ಪ್ಲೈನ್ ಮಾಡ್ತೀನಿ ಕೇಳಿ. ಮೊದಲೆಲ್ಲ ಇವ್ರು ಏನಂತ ವಾದ ಮಾಡ್ತಾ ಇದ್ರು, ಈ ವಕ್ಫ್ ಕಾನೂನಿನಲ್ಲೇ ತಪ್ಪಿದೆ ಅಂತ. ಆ ತಪ್ಪು ಯಾವಾಗಾಗತ್ತೆ? ಅದು ಅನ್ಕಾನ್ಸ್ಟಿಟ್ಯೂಷನಲ್ ಆಗಿದ್ದಾಗ, ಹ್ಯೂಮನ್ ರೈಟ್ಸ್ ಗೆ ವಿರುದ್ಧ ಆಗಿದ್ದಾಗ, ಧಾರ್ಮಿಕ ಆಚರಣೆಗೆ ಅಡ್ಡಿಯುಂಟು ಮಾಡಿದ್ದಾಗ ಕಾನೂನಿನಲ್ಲಿ waqfbill ನಲ್ಲಿ ತಪ್ಪಿದೆ ಅಂತ ಹೇಳ್ಬಹುದು. ಆದ್ರೆ ಇದ್ ಯಾವ ಪಾಯಿಂಟ್ಸು ಬರೋದಿಲ್ಲ. ಇದು ಕೈ ಬಿಟ್ಟೋಯ್ತಾ. ಮತ್ತೆ ಯಾವ ಕಾರ್ಡ್ ಪ್ಲೇ ಮಾಡೋದಕ್ಕೆ ಶುರು ಮಾಡಿದ್ರು ಇವರು? ರಿಜಿಸ್ಟ್ರೇಷನ್. ರಿಜಿಸ್ಟ್ರೇಷನ್ ಮಾಡಿಸೋದು ಬಿಡೋದು ರಾಜ್ಯ ಸರ್ಕಾರಗಳ ಕೈಯಲ್ಲಿರುತ್ತೆ, ಅದರ ಅಗತ್ಯ ಇಲ್ಲ. ರಿಜಿಸ್ಟ್ರೇಷನ್ ಆಗಿಲ್ಲ ಅನ್ನೋದು ರಾಜ್ಯ ಸರ್ಕಾರಗಳ ತಪ್ಪು ಅಂತ ವಾದ ಮಂಡನೆ ಮಾಡಿದ್ರು. ಆಗ ಎಂಟ್ರಿ ಆಗುತ್ತೆ ನೋಡಿ ತುಷಾರ್ ಮೆಹ್ತಾದು. ಸರಿ, ನೀವೇ ಹೇಳ್ತಾ ಇದ್ದೀರಾ ರಿಜಿಸ್ಟ್ರೇಷನ್ ಮಾಡೋದು ಸರ್ಕಾರದ ಜವಾಬ್ದಾರಿ, ತಪ್ಪು ಮಾಡಿದ ಸರ್ಕಾರಗಳು ರಿಜಿಸ್ಟ್ರೇಷನ್ ಮಾಡಿಲ್ಲ ಅಂತ. ಈಗ ನಾವು ಮಾಡ್ತಾ ಇರೋದು ಆ ತಪ್ಪನ್ನ ತಿದ್ದುಪಡಿ ಮಾಡುವ ಕೆಲಸ. ಯಾವ ತಪ್ಪನ್ನ ಮಾಡಲಾಗಿದೆ ಅಂತ ನೀವು ಬೊಟ್ಟು ಮಾಡಿ ತೋರಿಸ್ತಾ ಇದ್ದೀರಾ, ಆ ತಪ್ಪನ್ನ ಸರಿ ಮಾಡೋದಕ್ಕೆ ಬಿಲ್ ತಂದಿರೋದು. ಇದಕ್ಕೆ ಯಾಕೆ ನಿಮಗೆ ಸಂಕಷ್ಟ ಆಗಬೇಕು ಅಂದ್ರು ತುಷಾರ್ ಮೆಹ್ತಾ. ಹಾಗಾಗಿ ನಾನು ಹೇಳಿದ್ದು, ತಾವೇ ತೋಡಿದ ಕೆಡ್ಡಕ್ಕೆ ಕಪಿಲ್ ಸಿಬಲ್ರು ಬಿದ್ರು. ಒಂದರ್ಥದಲ್ಲಿ ರಾತ್ರಿ ಕಂಡ ಬಾವಿಲಿ ಹಗಲು ಹೋಗಿ ಬೀಳೋದು. ಯಾಕಂದ್ರೆ ತಪ್ಪಾಗಿದೆ ಈ ಹಿಂದಿನ ಸರ್ಕಾರಗಳಲ್ಲಿ ಅಂದ್ರೆ ಹೊಸ ಸರ್ಕಾರ ಅದನ್ನ ಸರಿ ಮಾಡುತ್ತೆ. ಕಪಿಲ್ ಸಿಬಲ್ರ ಪರಿಸ್ಥಿತಿ ಹೆಂಗಾಗಿತ್ತು ಅಂದ್ರೆ ಕೈ ಕಟ್ ಬಾಯಿ ಮುಚ್ಚು. ಯಾಕಂದ್ರೆ ಉತ್ತರ ಕೊಡೋದಕ್ಕೆ ಬರೋದಿಲ್ಲ ಇದಕ್ಕೆ. ವಿಚಾರಣೆ ಇನ್ನು ಮುಂದುವರೆದಾಗ ವಕ್ಫ್ ಬೈ ಯೂಸರ್ ಬಂತು. ಇದ್ರ ಬಗ್ಗೆ ಸರ್ಕಾರ ಕ್ಲಾರಿಟಿ ಕೊಟ್ಬಿಟ್ಟಿದೆ, ಇನ್ ಮುಂದೆ ವಕ್ಫ್ ಬೈ ಯೂಸರ್ ಇಲ್ಲ ಅಂತ. ನೀವು ಕಂಡ ಕಂಡಲ್ಲೆಲ್ಲ ನಮಾಜ್ ಮಾಡಿ ಧಾರ್ಮಿಕ ಆಚರಣೆ ಮಾಡಿ, ಇಲ್ಲಿ ನಾವು ಧಾರ್ಮಿಕ ಆಚರಣೆ ಮಾಡಿದ್ವಿ ಬೈ ವಕ್ಫ್ ಯೂಸರ್ ಆಗಿರೋದ್ರಿಂದ ವಕ್ಫ್ ಪ್ರಾಪರ್ಟಿ ಅಂತ ಹೇಳಂಗಿಲ್ಲ. ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ನಡೀತು, ಅದು ಆದಿವಾಸಿಗಳ ಆಸ್ತಿಗೆ ಸಂಬಂಧಪಟ್ಟಂತೆ. ಆರ್ಟಿಕಲ್ ತ್ರೀ ಅಂಡರ್ ನಲ್ಲಿ ಆದಿವಾಸಿಗಳಿಗೆ ಸುರಕ್ಷತೆ ಕೊಡಲಾಗಿದೆ. ಅವರ ಜಮೀನನ್ನ ವಕ್ಫ್ ಕಬ್ಜಾ ಮಾಡಿಕೊಳ್ಳೋದಕ್ಕೆ ಆಗಲ್ಲ. ಒಂದು ವೇಳೆ ಏನಾದ್ರೂ waqfboard ನವರು ಆದಿವಾಸಿಗಳ ಜಮೀನನ್ನ ವಕ್ಫ್ದು ಅಂತ ಘೋಷಣೆ ಮಾಡ್ಕೊಂಡಿದ್ರೆ ಆರ್ಟಿಕಲ್ ತ್ರೀ ಪ್ರಕಾರ ಅದನ್ನ ವಾಪಸ್ ಅವ್ರಿಗೆ ಕೊಡ್ಬೇಕಾಗತ್ತೆ. ಹಳೆಯ ಕಾನೂನಲ್ಲಿ ಏನಿದೆ, once Waqf is always Waqf ಅಂತ. ಒಮ್ಮೆ ವಕ್ಫ್ಗೆ ದಾನ ಮಾಡಿದ ಜಮೀನು ವಾಪಸ್ ಪಡೆಯೋದಿಕ್ಕೆ ಸಾಧ್ಯನೇ ಇಲ್ಲ. ಇದಿರೋದು ಹಳೆ ಕಾನೂನಲ್ಲಿ. ಇದಕ್ಕೆ ತಿದ್ದುಪಡಿ ಮಾಡೋದಕ್ಕೆ ಹೊರಟಿದ್ದು ಮೋದಿ. ಆದಿವಾಸಿಗಳ ಜಮೀನಿನ ವಿಚಾರ ಬಂದಾಗ ಆರ್ಟಿಕಲ್ ತ್ರೀ ಬರುತ್ತೆ. ಇದನ್ನ ಸುಪ್ರೀಂ ಕೋರ್ಟ್ ನ ಜಡ್ಜ್ ಕನ್ಸಿಡರ್ ಮಾಡ್ಲೇಬೇಕಾಗತ್ತೆ. ಖುದ್ದು justice C J I B R Gavai ಅವರು ಸಹ ದಲಿತ ಸಮುದಾಯದಿಂದ ಬರ್ತಾರೆ. ಮೂರು ದಿನಗಳ ಕಂಟಿನ್ಯೂಸ್ ವಿಚಾರಣೆಯಾಗಿದೆ. ಯಾವ್ದಾದ್ರು ಒಂದು ಸಾಲಿಡ್ ಎವಿಡೆನ್ಸ್ ಕೊಟ್ಟಿದಾರ ವಕ್ಫ್ ಗ್ಯಾಂಗ್ನವರು? ನೀವೇ ಹೇಳಿ. ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿ ಅಂತ ದಿಗ್ಗಜ ವಕೀಲರ ಲೈನೇ ಇದೆ. ಅದಕ್ಕೆ ಕಾರಣ ಏನ್ ಗೊತ್ತಾ? ಮೋಟಾ ಮೋಟಾ ಕಮಾಯಿ ಮಾಡೋದಕ್ಕೆ ದೊಡ್ಡ ಅವಕಾಶ ಇದು ಅವ್ರಿಗೆ. ಎಷ್ಟು ದಿವಸ ಜಾಸ್ತಿ ಎಳಿತಾರೋ ಅಷ್ಟು ಫೀಸ್ ನ ಜಾಸ್ತಿ ಕಸಿಬಹುದು. ವಕ್ಫ್ ಗ್ಯಾಂಗ್ ನವರು ಇನ್ನಾದ್ರೂ ಯೋಚನೆ ಮಾಡ್ಬೇಕು. ಮುಸ್ಲಿಂರ ಪರ ವಾದ ಮಾಡೋದಕ್ಕೆ ಒಬ್ಬೇ ಒಬ್ಬ ಮುಸ್ಲಿಂ ಲಾಯರು ಸಿಗ್ಲಿಲ್ವಾ ಅವರಿಗೆ? ಕರ್ಕೊಂಡ್ ಬಂದು ಇವರನ್ನ ನಿಲ್ಸಿದ್ದಾರೆ ನೋಡಿ. ಯಾವ ಕೇಸನ್ನ ಇವ್ರು ಗೆಲ್ಲಿಸ್ಕೊಟ್ಟಿದ್ದಾರೆ?
C A A, N R C, triple talaq, article three seventy, Rama Mandir ಒಂದೇ ಎರಡೇ ಬ್ಯಾಕ್ ಟು ಬ್ಯಾಕ್ ಕೇಸ್ಗಳನ್ನ ಸೋತಿರೋದ್ರಲ್ಲಿ ನಿಸ್ಸೀಮರಿವರು. ಸುಪ್ರೀಂ ಕೋರ್ಟೇ ಮೊನ್ನೆ ಕ್ಲಾರಿಟಿನೂ ಕೊಟ್ಬಿಟ್ಟಿದೆ, ವಕ್ಫ್ ಇಸ್ಲಾಂನ ಕಾನ್ಸೆಪ್ಟ್ ಇಲ್ಲ ಅಂತ ಹೇಳಲ್ಲ, ಆದ್ರೆ ಅದು ಇಸ್ಲಾಂ ಧರ್ಮದ ಎಸೆನ್ಷಿಯಲ್ ಪಾರ್ಟ್ ಅಲ್ಲ ಅಂತ. ಹಾಗಾಗಿ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರುತ್ತೆ ಅನ್ನುವ ಬೇಸ್ ಇಟ್ಕೊಂಡು ಏನು ಹೊರಟಿದ್ರು ಕಪಿಲ್ ಸಿಬಲ್, ಆ ಒಂದು ವಾದನೆ ಧಾರಾಶಾಹಿ ಆಗೋಗುತ್ತೆ. ಕಾಂಗ್ರೆಸ್ನವರೇ ಮಾಡಿದ್ದಂತಹ ಸಾಚರ್ ಕಮಿಟಿ ರಿಪೋರ್ಟ್ ಹೇಳಿದೆ, ನಮ್ಮ ದೇಶದ ದಲಿತರಿಗಿಂತ ಮುಸಲ್ಮಾನರು ಹಿಂದುಳಿದಿದ್ದಾರೆ ಅಂತ. ಹಿಂಗಿದ್ಮೇಲೆ ಲಕ್ಷ ಲಕ್ಷ ಎಕರೆಗಳನ್ನ ವಕ್ಫ್ಗಾಗಿ ದಾನ ಕೊಟ್ಟಂತಹ ಮುಸಲ್ಮಾನರು ಯಾರು? ಈಗ ಅಸಾದುದ್ದೀನ್ ಓವೈಸಿಯನ್ನೇ ತಗೊಳ್ಳಿ, ಅಮೀರ್ ಖಾನು, ಸಲ್ಮಾನ್ ಖಾನು, ಶಾರುಖ್ ಖಾನು, ಉಮರ್ ಅಬ್ದುಲ್ಲಾರು ಸೇರಿದಂತೆ ದೊಡ್ಡ ದೊಡ್ಡ ಮುಸ್ಲಿಂ ಸಮುದಾಯದ ಪರ್ಸನಾಲಿಟಿಗಳಿದಾರಲ್ಲ, ಇವರಲ್ಲಿ ಯಾರು ಕೊಟ್ಟಿದ್ದಾರೆ ದಾನ ವಕ್ಫ್ಗೆ? ಇವರಲ್ಲಿ ಎಷ್ಟು ಜನ ವಕ್ಫ್ಗೆ ತಮ್ಮ ಆಸ್ತಿನ ಬರ್ಕೊಟ್ಟಿದ್ದಾರೆ? ಲಕ್ಷ ಲಕ್ಷ ಎಕರೆ ಆಗಿದೆಯಲ್ಲ ಈಗ. ಇದೆಲ್ಲ ಹೇಗಾಯ್ತು? ದಿನದಿಂದ ದಿನಕ್ಕೆ ವಕ್ಫ್ನ ಆಸ್ತಿ ದುಪ್ಪಟ್ಟಾಗ್ತಾ ಇದೆ. ಅದನ್ನ ಯಾರು ಕೊಡ್ತಾ ಇದ್ದಾರೆ ಅನ್ನೋ ವಿಚಾರಣೆ ಬೆಳಕಿಗೆ ಬರ್ತಾ ಇಲ್ಲ. ಅದನ್ನ ಸರಿ ಮಾಡೋದಕ್ಕೆ, ತಿದ್ದುಪಡಿ ಮಾಡೋದಕ್ಕೆ ಹೋದ್ರೆ ಸಂಕಟ ಆಗುತ್ತೆ ಇವರಿಗೆ. ಪ್ರಪಂಚದಲ್ಲಿ ಸುಮಾರು ಐವತ್ತೇಳು ಮುಸ್ಲಿಂ ರಾಷ್ಟ್ರಗಳಿದಾವೆ. waqfboard ಅನ್ನೋ ಕಾನ್ಸೆಪ್ಟ್ ಅಲ್ಲೆಲ್ಲೂ ಇಲ್ಲ. ಆದ್ರೆ ಭಾರತದಲ್ಲಿ ಯಾಕೆ? ಏನು ದುರದೃಷ್ಟ ನೋಡಿ, ನಮ್ಮ ದೇಶ ಜಾತ್ಯತೀತ ಅಂತಾರೆ. Once a Waqf is always Waqf ಅಂತ ಒಂದು ಧರ್ಮಕ್ಕೆ ಫ್ರೀ ಹ್ಯಾಂಡ್ ಕೊಟ್ಬಿಡ್ತಾರೆ. ಅದನ್ನೇ once a temple is always a temple ಅಂತ ಯಾಕನ್ನಲ್ಲ? ಎಲ್ಲಿದೆ ಸಬೂತು, ಕಾಗದ ಪತ್ರ ತೋರಿಸಿ ಅಂತ ಒಂದು ಧರ್ಮಕ್ಕೆ ಕೇಳ್ತಾರೆ. ಇನ್ನೊಂದು ಧರ್ಮಕ್ಕೆ ಮೊಘಲರ ಕಾಲದ ಆಸ್ತಿಗೆ ಎಲ್ಲಿಂದ ತರೋದು ಕಾಗದ ಪತ್ರ ಅಂತಾರೆ. ಅದೆಂಗಾಗತ್ತೆ ಜಾತ್ಯತೀತ ರಾಷ್ಟ್ರ, ನೀವೇ ಹೇಳಿ? ಒಂದು ಧರ್ಮಕ್ಕೆ ಒಂದು ಕಾನೂನು, ಇನ್ನೊಂದು ಧರ್ಮಕ್ಕೆ ಮತ್ತೊಂದು. ಮುಸ್ಲಿಂ ಪಕ್ಷಗಳೇನು ವಕ್ಫ್ ಗ್ಯಾಂಗಿಗೆ ದುಡ್ಡು ಕೊಡ್ತಾ ಇದೆ, ಅವರ ಜೇಬು ತುಂಬಿಸ್ಕೊಳ್ತಾ ಇದಾರೋ ಹೊರತು ವಕ್ಫ್ ಅಮೆಂಡ್ಮೆಂಟ್ ವಿಚಾರದಲ್ಲಿ ಇವರಿಗೆ ಹಿನ್ನಡೆ ಕಟ್ಟಿಟ್ಟ ಬುತ್ತಿ. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.